ಮಾತೆಲ್ಲ ಪನ್ಪೆರತ್ತೆ ಫಿಲ್ಮ್ ಮೇಕರ್ಸ್ ಎಂಕುಲು ಡಿಫ್ರೆಂಟ್ ಮಲ್ಪ, ಯುನೀಕ್ ಮಲ್ಪ, ಮಕ್ಕಳು ಮಲ್ತ್ ತೋಜಾದೆರ್ ಅವೇನು.
ಒಂದು ಯೂನಿವರ್ಸ್ಗೆ ಸಂಬಂಧಪಟ್ಟಂಥ ಮೂವಿ. ಡೀಪಾಗಿ ಇದನ್ನು ನೋಡ್ತಾ ಹೋದರೆ ನಾರ್ಮಲ್ ಮೂವಿ ಅಲ್ಲ, ನಾರ್ಮಲ್ ಲವ್ ಸ್ಟೋರಿ ಅಲ್ಲ, ನಾರ್ಮಲ್ ಡೈಲಾಗ್ಸ್ ಅಲ್ಲ.
ಬಹುಶಃ ನನಗನ್ಸುತ್ತೆ ಈ ಸಿನಿಮಾದ ಮುಖಾಂತರ ಏನೋ ಜೀವನದ ಸತ್ಯವನ್ನು ಹೇಳೋಕ್ಕೋಸ್ಕರ ಒಂದು ಆತ್ಮ ಭೂಮಿಗೆ ಬಂದು ಅದು ಸತ್ಯವರನ್ನು ಸೇರ್ಕೊಂಡಿದ್ಯಾ ಅಂತ ನಂಗೆ ಅನಿಸುತ್ತೆ.
ಮೂವಿ ತುಂಬ ಒಳ್ಳೆಯದಾಗಿತ್ತು. ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ, ಯುನೀಕ್ ಆಗಿದೆ ಕಾನ್ಸೆಪ್ಟು, ಮತ್ತು ಎಲ್ಲ ಅಭಿನಯ ಮತ್ತು ಎಮೋಷ್ನಲ್ ಕಾಮಿಡಿ ಎಲ್ಲ ಎಲ್ಲ ಮಿಕ್ಸ್ ಆಗಿ ಒಳ್ಳೆ ಆಗಿದೆ ಫಿಲ್ಮು.
ಸಿನಿಮಾ ತುಂಬ ಚೆನ್ನಾಗಿತ್ತು, ಕಾನ್ಸೆಪ್ಟ್ ಯೂನಿಕ್ ಆಗಿದೆ. ಸಮಾಜದಲ್ಲಿರುವಂಥದ್ದು ಏನು ವ್ಯವಸ್ಥೆ ಇದೆ ಅದನ್ನು ಕೂಡ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಒಂದು ಉತ್ತಮವಾದಂಥ ಮೂವಿ ಅಂತ ಹೇಳ್ಬೋದು.
ಹೊಸ ಆ್ಯಕ್ಟರ್ಗಳು, ಕತೆ ಕೂಡ ಹೊಸತು, ಒಂದು ಚೆನ್ನಾಗಿ ಮೂಡಿ ಬಂದಿದೆ ಪಿಕ್ಚರ್, ಒಳ್ಳೆಯದಾಗಿದೆ.
ಒಂದು ವಿಭಿನ್ನ ಕಥೆಯನ್ನು ಸಿನಿಮಾ ಮಾಡಿದ್ದಾರೆ. ಸೂಪರ್ ಇತ್ತು, ಆ್ಯಕ್ಟಿಂಗ್ ಸೂಪರ್ ಆಗಿದೆ. ಒಂದು ಸ್ವಲ್ಪ ಕಣ್ಣಿಗೆ ನೀರು ಬಂತು. ಹಾಡುಗಳು ಒಳ್ಳೆಯಾಗಿದೆ, ಅದನ್ನು ತೋರಿಸಿದ ರೀತಿ ಎಲ್ಲ ವಿಭಿನ್ನ, ಆದರೆ ಸ್ಟೋರಿ ಸೂಪರ್.
ನಾನು ಇತ್ತೀಚೆಗೆ ನೋಡಿದ ಫಿಲ್ಮಲ್ಲಿ ಒಂದು ವಿಭಿನ್ನವಾದಂಥ ಪಿಕ್ಚರ್ ಅಂತ ಹೇಳ್ಬೋದು. ಮೃಷ್ಟಾಂಜನ ಭೋಜನದಾಗಿತ್ತು, ಖಂಡಿತ ಇನ್ನೊಮ್ಮೆ ನೋಡ್ಬೋದು.
ಒಂದು ಮೆಸೇಜ್ ಇತ್ತು ಆ ಸ್ಟೋರಿಯಲ್ಲಿ. ಮೇನ್ ಥಿಂಗ್ is ಏನು ಗೊತ್ತುಂಟಾ, ನಾವು ನಮ್ಮ ಪೇರೆಂಟ್ಸ್ ಅಂದರೆ ಅಪ್ಪ ಅಮ್ಮನವರನ್ನು ಯಾವಾಗಲೂ ಬಿಟ್ಟು ಹಾಕಬಾರ್ದು. ಮತ್ತು ಇನ್ನೊಂದು ಏನಂದರೆ, ನಾವು ಈಗ ಈಗಿನ ಕಾಲದಲ್ಲಿ ಯಂಗ್ಸ್ಟರ್ಸ್ ಎಲ್ಲ ಕೆಲವರು ಮದುವೆ ಆಗುವ ಮುಂಚೆ ಮಕ್ಕಳಾಗ್ತಾರೆ, ಮತ್ತು ಆ ಮಕ್ಕಳನ್ನು ಬಿಟ್ಟು ಬಿಡ್ತಾರೆ. ಆಗ ಆ ಮಕ್ಕಳಿಗೆ ಯಾರು ಇರ್ತಾರೆ, ಅವರಿಗೆ ಒಂದು ಫ್ಯೂಚರ್ ಇರುವುದಿಲ್ಲ, ಅವರಿಗೆ ಒಂದು ದಿಕ್ಕು ಇರುವುದಿಲ್ಲ. So that is also important. ಒಂದು ಅಪ್ಪ ಅಮ್ಮ ಹೇಳಿದ ಮೇಲೆ ನಮ್ಮ ಮಕ್ಕಳ ಜವಾಬ್ದಾರಿ ಸಹ ನಮಗೆ ಇರಬೇಕು. ಹಾಗೂ ಈವನ್ ಮಕ್ಕಳು ಕೂಡ ಅವರ ಅಪ್ಪ ಅಮ್ಮನನ್ನು ಬಿಟ್ಟು ಹಾಕಬಾರ್ದು. ಇದೊಂದು ಕ್ಲಿಯರ್ ಮೆಸೇಜ್ ಈ ಮೂವಿಯಲ್ಲಿ ಬಂದಿದೆ.
ತುಂಬ ಚೆನ್ನಾಗಿತ್ತು. It was different from the other movies and all the actors have performed very well. And ಎಲ್ಲರ ಜೀವನದಲ್ಲಿ ಇದು ನಿಜ ಸತ್ಯ, ಎಲ್ಲರಿಗೂ ಗೊತ್ತಿದೆ that we have to take care of our parents, we should take care of the sick. And ಮತ್ತು ಅದು auto, that fellow has done really wonderful. He has given lot of examples ಹೇಗೆ ನಾವು ನಗುತ್ತಾ ಇರಬೇಕು. And the message is very good in this movie. So ಇದು ಒಂದು ಅಲರ್ಟ್ ನಮಗೆ ಎಲ್ಲರ ಜೀವನದಲ್ಲಿ.
ಬಾರಿ ಪೊರ್ಲುದ ಕಂಟೆಂಟ್ ಸೂರಜ್, ಬಾರಿ ಪೊರ್ಲು ಅಂದ್ರೆ ಬಾರಿ ಪೊರ್ಲು, ಒಂಜಿ ಡಿಫ್ರೆಂಟ್ ಕಂಟೆಂಟ್. ಸ್ಪೆಷಲಿ ಪನ್ಪುಂಡ ಪೂರ ವಿಷಯಡ್ಲ ನಂಗೆ ಆಲೋಚನೆ ಮಲ್ಪೊಡು ಏನಂಚಿತ್ರ ವಿಚಾರಲು ಉಂಟು. ಬೊಕ್ಕ ಒಂಜಿ ಅವಾರ್ಡ್ಗೆ ನೆಕ್ಸ್ಟ್ ಒಂಜಿ ಒಂದು ಬರು ಪನ್ಪಿ ಒಂಜಿ ನಿರೀಕ್ಷೆ ಎಲ್ಲ ನಮ್ಮ ಉಂಟು.
ಸತ್ಯ ಸರ್ ಈ ಸಲ ಒಂಜಿ ಆತ್ಮದ ಕಥೆನ್ ಪತ್ನ ಬೈದಾರೆ. ಕಮರ್ಷಿಯಲ್ ಅತ್ತು ಆರ್ಟ್ ಲತ್ತು ಒಂಜಿ ಬ್ರಿಡ್ಜ್ ಸಿನಿಮಾ ಕೊಡ್ತಾರೆ. ಆ್ಯಕ್ಟಿಂಗ್ ಡೈರೆಕ್ಷನ್ ರಡ್ಡೆಟ್ಲ ಗೆಂದಿದ್ದಾರೆ. ಸೂಪರ್ ಒಂದು ಸಿನಿಮಾ, ವಿಭಿನ್ನ ಪ್ರಯತ್ನ, ವಿಭಿನ್ನ ಅನುಭವ.
ಸಮಾಜಕ್ಕೆ ಒಂಜಿ ಸಂದೇಶ ಕೊಡ್ತೀರಿ ದಾನೆ ಪಂಡ ಪೋಷಕರನ್ನು ಹತ್ರ ಅಪ್ಪ ಅಮ್ಮನ ಇಗ್ನೋರ್ ಮಲ್ಪರ ಬಲ್ಲಿ ಪನ್ಪಿನೇನು ಒಂಜಿ ಮೆಸೇಜ್ ಕೊಡ್ತೀರಿ.
ಸರ್ ಬ್ಯೂಟಿಫುಲ್ ಆಗಿತ್ತು, ಒಂಥರ ಯುನೀಕ್ ಆಗಿತ್ತು. ಅದು ಪ್ರಜ್ವಲ್ ಆ್ಯಕ್ಟಿಂಗ್, ಇದು ಇಮೋಷನಲ್ ಎಲ್ಲ ಆ್ಯಕ್ಟಿಂಗ್ ಬ್ಯೂಟಿಫುಲ್ ಆಗಿತ್ತು. ಒಳ್ಳೊಳ್ಳೆ ಕಲಾವಿದರಿದ್ದಾರಲ್ಲ, ಅದಕ್ಕಿಂತ ಇವತ್ತು ನಮ್ಮ ಮಂಗಳೂರಿನ ಕಲಾವಿದ ಇಷ್ಟು ಒಳ್ಳೆ ಆ್ಯಕ್ಟಿಂಗ್ ಮಾಡೋದು ನೋಡಿ ತುಂಬ ಖುಷಿಯಾಯಿತು.
ಪ್ರಕಾಶ್ ಪಾಂಡೇಶ್ವರ್ ಮಗ ಒಂದು ದೊಡ್ಡ ಕಲಾವಿದ ಆಗ್ಬೇಕಂತೇಳಿ ಏನು ನಮಗೆ ಆಸೆ ಇದೆ, ಖಂಡಿತವಾಗಿ ಆಗ್ತಾರೆ ಅಂತೇಳಿ ಒಂದು ಇದಿದೆ. ಎಲ್ಲರೂ ಸಪೋರ್ಟ್ ಮಾಡಿ, ನಾನು ಕೂಡ ಸಪೋರ್ಟ್ ಮಾಡ್ತೇನೆ, ನೀವು ಸಪೋರ್ಟ್ ಮಾಡಿ. Okay, thank you.
ಭಾರಿ ಶೋಕದ ಸಿನಿಮಾ, ಭಾರಿ ಒಂಜಿ ಡಿಫರೆಂಟ್ ಟೈಪ್ ಅದು ಒಂಜಿ ಮನಸ್ಸಿಗೆ ಮುಟ್ಟುನಂಚಿನ ಒಂಜಿ ಆ್ಯಕ್ಟಿಂಗ್ ಒಂದು ಒಲ್ಲ ಗೊತ್ತಾಯ್ತು, ಭಾರಿ ಫಾಸ್ಟ್ ಪೋವೊಂದುಂಡು. ಬೊಕ್ಕ ಆ್ಯಕ್ಟಿಂಗ್ ಅಂತೂ ಸೂಪರ್, ಮಾತೆರ್ನ ಎಡ್ಡೆ ಮಲ್ದೆರ್ ಅಂತೂ ನಮ್ಮ ಅಥರ್ವ ಪ್ರಕಾಶ್ ಅಂತೂ ಪನ್ಪಿನ ಬರ್ತು ಸೂಪರ್, ಭಾರಿ ಸುರುದ ಅಕೇರಿ ಮಟ್ಟಲ ಎಡ್ಡೆ ಮಲ್ದೆರ್.
ಬಾರಿ ಶೋಕದ ಸೆಕೆಂಡ್ ಹಾಫ್ ಪಾತೆರ್ಜಿ, ಫಸ್ಟ್ ಹಾಫ್ ಎಡ್ಡೆ ಆತನೆ, ಸೆಕೆಂಡ್ ಹಾಫ್ ಫಿನಿಶಿಂಗ್ ಬಾರಿ ಎಡ್ಡೆ ಆತನೆ. ಈ ಮಾಂತೆಲ್ಲ ಲಾಸ್ಟ್ ಡೆಡ್ ಎಂಡ್ ಒಂಜಿ ಕಣ್ಣಿಡ್ ನೀರು ಬರ್ಪುನ ಸೀನ್ ಆತನೆ, ಎಡ್ಡೆ ಬಾರಿ ಲ್ಯಾಕ್ ಆತ, ಎಡ್ಡೆ ನಡಪುಂಡು 100 ಇಯರ್ ಕನ್ನಡ.
ಶೋಕದ ಫಿಲ್ಮ್ ಇದ್ದಾರೆ. ಬೊಕ್ಕ ಈ ಟೈಮ್ ಬೋಡುಪುನಂಚಿನ ಮೆಸೇಜ್ಲ ಕೊರ್ತಾರೆ. ಥ್ರೂ ಔಟ್ the film ಒಂಜಿ ಸ್ಮೈಲ್ ಉಪ್ಪುಂಡು. ಫಸ್ಟ್ ಹಾಫ್ ಮುಟ್ಟ ಒಂದು ಮಸ್ತ್ ಒಂಜಿ ಎಂಜಾಯ್ ಮಂತೊಂದು, ಸೆಕೆಂಡ್ ಹಾಫ್ ಇಮೋಷನಲ್ ಟಚ್ ಎಲ್ಲ ಉಂಡು, ಬಾರಿ ಶೋಕ್ ಆತದ. ಅಥರ್ವ ಪ್ರಕಾಶ್ನ ಅಂತ ಆ್ಯಕ್ಟಿಂಗ್ ಅಂತೂ ಕ್ಲಾಸ್. ಒಂಜಿ ತುಳು ಫಿಲ್ಮ್ ಇಂಡಸ್ಟ್ರಿಗೆ ಒಂಜಿ ಎಡ್ಡೆ ಆ್ಯಕ್ಟರ್ ದಿಗ ಒಂದುಲ್ಲೇರು. Thank you.
Excellent movie. Enjoyed it.
ತುಂಬ ಚೆನ್ನಾಗಿದೆ, ಅದ್ಭುತವಾದ ಚಿತ್ರ.
I like the theme, like we should take care of our parents and we pray and hope that our children also will be there for us in future.
ತುಂಬ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಮೆಸೇಜ್.
ಬಾರಿ ಪೊರ್ಲು ಇತ್ತಡು ದಯಪನಂಡ ಒಂಜಿ ಬೇತೆ ಪಿಕ್ಚರ್ದ ಒಂಜಿ ವಿಭಿನ್ನವಾದ ಪಿಕ್ಚರ್ ಮಂದಿದಾರೆ. ಬೊಕ್ಕ ಇದ ಆ್ಯಕ್ಟ್ ಮಂದಿನಕುಲ್ಲ ಬಾರಿ ಎಡ್ಡೆ ಮಂದಿದ್ದಾರೆ. ಬೊಕ್ಕ ಸಮಾಜಡ್ ವಾ ರೀತಿದ ಕೆಲವು ನ್ಯೂನತೆ ಉಂಡು, ಸಮಾಜಡ್ ವಾವೂರ ಸಮಸ್ಯೆಲುಂಡು, ಅವೆಲ್ಲ ಒಂಜಿ ಹೈಲೈಟ್ ಮಂತದ ತೋಜಿಪಾದೆರ್. ಅಂಚ ಜನಕುಲು ಕೆಲವು ಸಂದರ್ಭಡ್ ಕನ್ನಡ ನೀರು ಬರ್ಪುನಲ್ಲ ಒಂಜಿ ಘಟನೆ ನಡತದೆ. ಫಸ್ಟ್ ಲಾಸ್ಟ್ ಮುಟ್ಟಲ್ಲ ವೀಕ್ಷಕರು ಒಂಜಿ ಎಡ್ಡೆ ಒಂಜಿ ಅಟೆನ್ಷನ್ ಸ್ಥಿತಿಡೆ ಒಂಜಿ ಕನತದ ಬಾರಿ ಪೊರ್ಲಾತಂದು. ಚಿತ್ರತಂಡಗ್ ಪೂರ ಎಡ್ಡೆ ಅವಾರ್ಡ್ ಪಂಡ ಪನ್ನೋದಿಲ್ಲ. ನಮಸ್ಕಾರ.
ಕನ್ನಡ ಚಿತ್ರರಂಗ ತೆಗೆದಿನ ಒಂಜಿ ಹೊಸತ್ತೊಂಜಿ ಆ್ಯಕ್ಟರ್ ಪಣಲ್ಲಿ Atharva. Good look, good acting. ಒಂಜಿ ಅಮೀರ್ ಖಾನ್ ಪೀಕೆ ಪಿಕ್ಚರ್ ತೂಯಿಲೆಕ್ಕ ಬಾರಿ ಖುಷಿ ಆಂಡ್. ತುಕ ಇಂಚನೆ ಒಂಜಿ ಸಬ್ಜೆಕ್ಟ್ ಬೇತೆನೆ ಬರೋಡು. ಯಾಪಲ ಒಂಜೇ ನಾರ್ಮಲ್ ಅದು ಮಾತ ಸೇಮ್ ಕಾನ್ಸೆಪ್ಟ್, ಒಂಜಿ ವಿಭಿನ್ನ ಆಯಿನ ಕಾನ್ಸೆಪ್ಟ್ ತೂವೋಡು. ಎಂಕುಲು ಯಾಪಲ್ ತೂಪ ಪೂರ ಪಿಕ್ಚರ್ಲ ನಿಕುಲು ಜನಕುಲು ಬತ್ತ ತೂವೋಡು ಕೆಂದಲ್ಲಿ ಅಥರ್ವನ್. Thank you.
Atharva Prakash Singh acting was super, ಭಾರಿ ಒಳ್ಳೆಯದಾಗಿದೆ. And from the heart I am telling you, it is going to run more than 100 days. I am very very sure, I am very confident about it. Thank you, thank you, thank you.
ಅಥರ್ವನ acting ಅಂತೂ ಸೂಪರ್, ಕ್ಲೈಮ್ಯಾಕ್ಸ್ ಅಂತೂ ಪಂಡ್ರೆ ಸರ್. ಕನ್ನಡ ಒಂಥರ ನೀರು ಜೈದಿನ ಒಂಥರ ಹೊಸ ಕಾನ್ಸೆಪ್ಟ್, ಒಂಜಿ ಪ್ರಯೋಗಾತ್ಮಕ ಸಿನಿಮಾ. ಇಂಚಿನ ಒಂಜಿ ವಿಭಿನ್ನವಾದ ಸಿನಿಮಾ ಬರ್ಡ್ ಬಗ್ಗೆ ಸಿನಿಮಾ ಸಕ್ಸಸ್ ಆಡಿ ಫುಲ್ ಟೀಮ್ ಕೇಳೋದಿಲ್ಲ. Thank you.
Cinema super. X and Y ನಮ್ಮ ಟ್ರೈಲರ್ ಪೂರ ತೋದನ್ ದಾದನ ಡಿಫ್ರೆಂಟ್ ಅಂದ್ ಎನ್ನದಿತ್ತು, ಬಟ್ ಐಡ್ದಲ ಒಂದು ಮಸ್ತ್ ಡಿಫ್ರೆಂಟ್ ಉಂಟು. ಕ್ಲೈಮ್ಯಾಕ್ಸ್ ಪೂರ ಸೆಕೆಂಡ್ ಹಾಫ್ ಪೂರ ಮಸ್ತ್ ಲೈಕ್ ಅನ್ನ. ಅಥರ್ವ ಒಂಜಿ ಎಡ್ಡೆ ರೋಲ್ ತಿಕ್ಕದನ ಪನೊಲಿ. ಅಮ್ಮ ಮಗನ ಒಂಜಿ ಪ್ರೀತಿ ಬಾರಿ ವಿಭಿನ್ನವಾದ ತೋಜದೆರಂದು ಪನೊಲಿ, ಮಸ್ತ್ ಲೈಕ್ ಅನ್.
ತುಂಬ ಒಳ್ಳೆ ಇತ್ತು. ಜೀವನ ಹೇಗೆ ಅಂತ ಕ್ಲಿಯರ್ ಆಗಿ ನಿರೂಪಿಸಿ ತೋರಿಸಿದ್ದಾರೆ ಡೈರೆಕ್ಷನ್ ಟೀಮ್. ಸೊ ಈ ಥರ ಒಳ್ಳೆಯ ಮೂವಿ ಬರಬೇಕು. ಸೊ ಅಥರ್ವ ಪ್ರಕಾಶ್ ಅವರು ಮತ್ತು ಎಂಟೈರ್ ಟೀಮ್ ಒಳ್ಳೆ ಹೊಸೊಬ್ಬರು ಅಂತ ಗೊತ್ತಾಗೋದಿಲ್ಲ ಇಲ್ಲಿ ಸಹ, ಅಷ್ಟೊಳ್ಳೆ ರೋಲ್ ಮಾಡಿದ್ದಾರೆ ಫಸ್ಟಿಂದ ಲಾಸ್ಟ್ವರೆಗೆ. ಮತ್ತು ಡೈರೆಕ್ಷನ್ ಅಂತೂ ಸೂಪರ್, ಹೇಳಲಿಕ್ಕಿಲ್ಲ, ಮಾತಾಡಲಿಕ್ಕಿಲ್ಲ. ಸೊ ಗುಡ್, ಒಳ್ಳೆ ಮೆಸೇಜ್, ಒಳ್ಳೆ ಇದೆ.
ನೋಡಿ, ಈ ನಿರ್ದೇಶಕರ ನಾನು ಇದಕ್ಕಿಂತ ಮುಂಚಿನ ಎರಡು ಸಿನಿಮಾಗಳು, ಒಂದು ರಾಮರಾಮರೇ ಮತ್ತು ನಾನು ನೋಡಿರುವಂಥದ್ದು ಎರಡು ಸಿನಿಮಾಗಳು, ಒಂದಲ್ಲ ಎರಡಲ್ಲ, ಒಂದಲ್ಲ ಎರಡಲ್ಲ ಸಿನಿಮಾವನ್ನು ನಾನು ಒಂದಲ್ಲ ಎರಡು ಸಾರಿ ನೋಡಿದ್ದೀನಿ ಆ್ಯಕ್ಚುಲಿ ಥಿಯೇಟ್ರಲ್ಲಿ. ಆ ಟೈಮಲ್ಲಿ ಒಂದು ದೊಡ್ಡ ಸಿನಿಮಾ ಯಾವುದೋ ಬಂದಿತ್ತು ಅದರ ಜೊತೆಗೆ, ನನಗೆ ಯಾವುದು ಅಂತ ನೆನಪಾಗ್ತಿಲ್ಲ. ಸರ್ಕಾರಿ, ಎಸ್ ಎಸ್. ಆ ನಡುವಲ್ಲೂ ನಾನು ಎರಡು ಸರಿ ಅದನ್ನು ನೋಡಿದ್ದೀನಿ. ಮತ್ತು ರಾಮರಾಮರೇ ಬಂದು ನಾನು ನೋಡಿರುವಂಥ ಅತ್ಯದ್ಭುತ ಸಿನಿಮಾಗಳ ಸಾಲಲ್ಲಿ ಒಂದು, ನನ್ನ ಯೋಗ್ಯತೆಗೆ ತಕ್ಕಂತೆ. ಇನ್ನು ಈ ಸಿನಿಮಾದ ಓವರಾಲ್ ಕಾನ್ಸೆಪ್ಟ್ ನಾನು ಹೇಳಬಾರ್ದು, ಆದರೂ ಒಂದು ಆತ್ಮ ಏನು ಭೂಮಿಗೆ ಒಂದು ಬಾಡಿಯನ್ನು ಹುಡ್ಕೊಂಡು ಬರುತ್ತಾ, ಬಹುಶಃ ನನಗನ್ಸುತ್ತೆ ಈ ಸಿನಿಮಾದ ಮುಖಾಂತರ ಏನೋ ಜೀವನದ ಸತ್ಯವನ್ನು ಹೇಳೋಕ್ಕೋಸ್ಕರ ಒಂದು ಆತ್ಮ ಭೂಮಿಗೆ ಬಂದು ಅದು ಸತ್ಯವರನ್ನು ಸೇರ್ಕೊಂಡಿದ್ಯಾ ಅಂತ ನಂಗೆ ಅನಿಸುತ್ತೆ, ನಿಜ ಹೇಳಬೇಕು ಅಂತಂದರೆ. ಇನ್ನು ನಮ್ಮ ಅಥರ್ವ ಅವರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ಇನ್ನೊಂದೇನು ಅಂತಂದರೆ ಅದೇ ಇರುವುದೆಲ್ಲವೋ ಬಿಟ್ಟು ಇರೋದು ತುಡಿಯುವುದೇ ಜೀವನ ಅಂತ ನಾವು ಏನು ಹೇಳ್ತೀವೋ ಅದನ್ನು ಸಾವಿರ ಸಾರಿ ನಮ್ಗೆ ಹೇಳಿ ಬಡಿದೆಬ್ಬಿಸ್ತಾ ಇರುತ್ತೆ, ಕರೆಕ್ಟ್ ಅದಾ? ಇನ್ನೊಂದೇನಂತಂದರೆ ಅದೇ ಓವರಾಲ್ ಆಗಿ ಬದುಕುವುದು ತುಂಬ ಈಸಿ ಇದೆ ಗುರು, ಅದು ನೀನು ಕಲ್ಪನೆ ಮಾಡ್ಕೊಂಡಂಗೆ ಅದೊಂದು ಏನು ನಾನು ಆಗುತ್ತೆ ಅಂತಂದರೆ ಖಂಡಿತ ಆಗುತ್ತೆ ಅನ್ನೋದನ್ನು ಎಷ್ಟು ನೈಜವಾಗಿ ಕಟ್ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಓವರಾಲ್ ನಾನು ಎಂಜಾಯ್ ಮಾಡಿದೆ, ನನ್ನ ಫ್ಯಾಮಿಲಿ ಖುಷಿ ಪಡ್ತು, ಸಿನಿಮಾ ಚೆನ್ನಾಗಿದೆ. Thank you.
ತುಂಬ ಚೆನ್ನಾಗಿತ್ತು. X and Y Atharva ಅವರು ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಒಂದು ತಾಯಿ ಪ್ರೀತಿ ಅಂದರೆ ಏನು, ಒಂದು ಆತ್ಮಗಳ ಆಸೆ ಏನಿರುತ್ತೆ ಅದನ್ನೆಲ್ಲ ಒಂದು ವಿಭಿನ್ನವಾಗಿ ತೋರಿದಂಥ ಚಿತ್ರ X and Y. ಎಲ್ಲರೂ ನೋಡಿ, ಮಿಸ್ ಮಾಡಬೇಡಿ. ನಮಸ್ಕಾರ.
ಎಮೋಷನ್ಸ್ ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸೂಪರ್ ಆಗಿತ್ತು. ಸೊ ಆಲ್ the part ಈಗ ಎಲ್ಲ ಆ್ಯಕ್ಚುಲಿ ಹಿರಿಯ ಕಲ ದೊಡ್ಡಣ್ಣ ಸರ್ ಅವರೆಲ್ಲ ನಾವು ತುಂಬ ಟೈಮ್ ಆಗಿತ್ತು ನೋಡಿ, ಅವರನ್ನೆಲ್ಲ ನಾವು ಈ ಮೂವಿಯಲ್ಲಿ ನೋಡಿದ್ವಿ. So it is one of the beautiful movie. Thank you.
ನಾನು ಮೊದಲನೇದಾಗಿ ಈ ಸಿನಿಮಾಗೆ ಬಂದಿರೋದಕ್ಕೆ ಎರಡು ರೀಸನ್ಸ್ಗಳಿವೆ. ಒಂದು, ನಮ್ಮ ಅಥರ್ವ ಅವರು ತುಂಬ ಕ್ಲೋಸ್ ನನಗೆ. ಅಥರ್ವ ಅವರು ಒಂದು ಅದ್ಭುತವಾದಂತಹ ರೋಲ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಒನ್ ಆಫ್ the lead ರೋಲನ್ನು ನಿಭಾಯಿಸಿದ್ದಾರೆ, ತುಂಬ ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಆ ಕ್ಯಾರೆಕ್ಟ್ರಲ್ಲಿ ಎಷ್ಟು ಮುಗ್ಧತೆ ಬೇಕಿತ್ತು, ಎಷ್ಟು ಕ್ಯೂಟ್ನೆಸ್ ಬೇಕಿತ್ತು ಆ ಸಿನಿಮಾದಲ್ಲಿ, ಅದನ್ನು ಜಸ್ಟಿಸನ್ನು ಕೊಟ್ಟಿದ್ದಾರೆ ನಮ್ಮ ಅಥರ್ವ ಅವರು. ಹಾಗೇನೆ ಇನ್ನೊಂದು ಎರಡನೇ ರೀಸನ್ ಏನು ಅಂತಂದರೆ, ಸತ್ಯಪ್ರಕಾಶ್ ಅವರು ದೊಡ್ಡ ಫ್ಯಾನು ನಾನು. ಯಾಕೆಂದರೆ ಮೈನ್ಯೂಟ್ ವಿಷಯಗಳನ್ನ ಹಿಡಿದು ಅದರ ವ್ಯಾಲ್ಯೂಸ್ ಏನಿರುತ್ತೆ ಅಥವಾ ಅದರ ಆಳ ಏನಿರುತ್ತೆ, ಅದರ ಡೆಪ್ತ್ಗೆ ಹೋಗುವಂಥ ಒಂದು ಡೈರೆಕ್ಟರ್ ಅವರು. ಸೊ ಹಾಗಾಗಿ ರಾಮರಾಮರೇ ನೀವು ನೋಡಿರ್ಬೋದು ಅಥವಾ ಒಂದಲ್ಲ ಎರಡಲ್ಲ ಈ ಸಿನಿಮಾ ನೋಡಿರ್ಬೋದು. ಸೊ ಈ ಎರಡು ಸಿನಿಮಾಗಳನ್ನು ನೀವು ಕೂಡ ಕರೆಕ್ಟಾಗಿ ನೋಡಿದ್ರೆ ಅವ್ರಿಗೆ ಅವ್ರು ಮಾಡೋ ಸಿನಿಮಾದ ರೀತಿಗಳು ಯಾವುದು, ಯಾವ ರೀತಿಯ ಸಿನಿಮಾಗೆ ಯಾವ ರೀತಿಯ ಭಾವನೆಗಳಿಗೆ ಒತ್ತು ಕೊಡ್ತಾರೆ ಅನ್ನುವಂಥದ್ದು ಕ್ಲೀನಾಗಿ ಗೊತ್ತಾಗುತ್ತೆ. ಸೊ ಅದೇ ರೀತಿ ಈ ಸಿನಿಮಾವನ್ನು ಕೂಡ ನೀವು ನೋಡಿದ್ರೆ ಏನೋ ಒಂದು ವಿಷಯ ಹೇಳ್ತಿದ್ದಾರೆ. ನಾವೊಂದು ಈಸ್ಟರ್ ಎಗ್ಸ್ ಅಂತ ಹೇಳ್ತೀವಿ, ಹಿಡನ್ ಜೆಮ್ಸ್ ಅಂತ ಹೇಳ್ತೀವಿ, ಒಂದಷ್ಟು ವ್ಯಾಲ್ಯೂಸ್ಗಳನ್ನ ಅಲ್ಲಲ್ಲಲ್ಲಲ್ಲಿ ಪ್ಲೇಸ್ ಮಾಡಿದ್ದಾರೆ. ಸೊ ಅದನ್ನು ತಗೊಳ್ಳೋರು ಬುದ್ಧಿವಂತರು, ತಗೋಬೇಕು ಅದನ್ನು. ನಮ್ಮ ಜೀವನದಲ್ಲಿ ಅದನ್ನ ಒಂದ್ಸಲ ಆಲೋಚನೆ ಮಾಡಿ ನೀವು ಅಂತ ಅವರು ಹೇಳಿದ್ದಾರೆ. ಸೊ ಈ ಸಿನಿಮಾನ ನೋಡಿ ದಯವಿಟ್ಟು ಆ ವಿಷಯಗಳನ್ನ ಆಲೋಚನೆ ಮಾಡಿ. It was really nice and all the best to ನಮ್ಮ X and Y ತಂಡ. ದಯವಿಟ್ಟು ಸಿನಿಮಾನ ಥಿಯೇಟರ್ನಲ್ಲೇ ಬಂದು ನೋಡಿ, X and Y.
ಮಾತೆರೆಗ್ಲ ನಮಸ್ಕಾರ. ಎನ ಪುದರ್ ಆರುಷ್. ಯಾನ್ X and Y ಪನ್ಪುನ ಒಂಜಿ ಫಿಲ್ಮ್ಡ್ ಕರ್ಣ ಪನ್ಪುನ ಒಂಜಿ ಕ್ಯಾರೆಕ್ಟರ್ ಪಾಡ್ದಿತ್ತೆ. ಎಂಕ್ ಅವು ಪಾತ್ರ ಮಸ್ತ್ ಎಡ್ಡೆ ತೋಜುಂಡು. ಬೊಕ ಉಂದು ಫಿಲ್ಮ್ ಯುನೀಕ್ ಆದುಂಡು. ಬೇತೆ ನಮ್ಮ ಐತ ಓ ಫಿಲ್ಮ್ ತೂಂಡಲುಂಡತೆ ಲವ್ ಕಂಟೆಂಟ್, ಆ್ಯಕ್ಷನ್ ಅವು ಒಂದು ಒಂದು ಉಪ್ಪುಂಡು. ಉಂದು ಒಂಥರ ಯುನೀಕ್ ಆದುಂಡು. Everyone is like, all the actors are fabulous. ಮಸ್ತ್ ಶೋಕ್ ಆ್ಯಕ್ಟಿಂಗ್ ಮಲ್ತುದೆರ್. ಬೊಕ ನಮ್ಮ ಕನ್ನಡದ ಸತ್ಯಪ್ರಕಾಶ್ ಸರ್ ಬತ್ತದೊಂಜಿ ಕನ್ನಡ ಫಿಲ್ಮೇ ಮಲ್ತುದಿನಿ. ಆಂಡ ನಮ್ಮ ತುಳುನಾಡುಡ್ಲ ಅವು ಬರೊಂದುಂಡು. ಇಡೀ ಆಲ್ ಓವರ್ ಕರ್ನಾಟಕಡ್ ಪ್ರದರ್ಶನ ತೋಜೊಂದುಂಡು. ಮೂವಿ ಮಸ್ತ್ ಶೋಕ್ ಬೈದುಂಡು. ಆ್ಯಕ್ಟರ್ಸ್ನ ಮಸ್ತ್ ಶೋಕ್ ಮಲ್ತುದೆರ್. ನಮ್ಮ ಅಥರ್ವ ಪ್ರಕಾಶ್ ಆವಡ್, ಸತ್ಯಪ್ರಕಾಶ್ ಸರ್ ಆವಡ್, ಮಸ್ತ್ ಶೋಕ್ ಮಲ್ತುದೆರ್ ಮಾತ. ನಮ್ಮ ಸ್ಯಾಂಡಲ್ವುಡ್ದಲ್ಲ ಕೆಲವು ಆ್ಯಕ್ಟರ್ಸ್ ನಕಲು ಆ್ಯಕ್ಟ್ ಮಲ್ತುದೆರ್. Very big, very good film. Support for X and Y. Thank you.
ಮಾತೆಲ್ಲ ಪನ್ಪೆರತ್ತೆ ಫಿಲ್ಮ್ ಮೇಕರ್ಸ್, ಎಂಕುಲು ಡಿಫ್ರೆಂಟ್ ಮಲ್ಪ, ಎಂಕುಲು ಯುನೀಕ್ ಮಲ್ಪ, ಮಕ್ಕಳು ಮಲ್ತ್ ತೋಜಾದೆರ್ ಅವೇನು. ಬೊಕ ಡೈರೆಕ್ಟರ್ನ ಒಂಜಿ ಕ್ರಿಯೇಟಿವಿಟಿ, ಇಂಚಿನ ಮಂಡೆ ಬೈದಿನಾರ್ ಎಂಚ ಕ್ರಿಯೇಟ್ ಮಲ್ದೆರ್. ಸತ್ಯಪ್ರಕಾಶ್ಗ್ ನಂಬರ್ 1 ಹ್ಯಾಟ್ಸ್ ಆಫ್. ಬೊಕ ಟೆಕ್ನಿಕಲಿ ಪಿಕ್ಚರ್ ಎಡ್ಡೆಂಡು, ಓಲ್ಲ ಬೋರ್ ಆಪುಜಿ. ಬೊಕ ಆ್ಯಕ್ಟಿಂಗ್ ನಮ್ಮ ಪ್ರಜ್ವಲ್, ನಮ್ಮ ಹುಡುಗ ಪನ್ಪಿನತ್ ಅಥರ್ವ ಪ್ರಕಾಶ್ ಸೂಪರ್ ಮಲ್ದೆ. ಆಯನ ಒಂಜಿ ಆ ಸ್ಮೈಲ್ ಉಂಡತೆ, ಅವೇ ಅಡ್ವಾಂಟೇಜ್. ಬೊಕ ಯಾನ್ ಅರ್ನ ಪೂರ ಪಿಕ್ಚರ್ ತೂತೆ, ರಾಮ ರಾಮರೇ ತೂತೆ, ಬೊಕ್ಕ ಒಂದಲ್ಲ ಎರಡಲ್ಲ ತೂತೆ. ಆರ್ is a brilliant director. ಅಂಚದ movie ಮಾತೆರ್ಲ ತೂವೊಡು. ತುಳು ತಕುಲ ಆಲ್ ಓವರ್ ಕರ್ನಾಟಕ ಎಲ್ಲರೂ ನೋಡಬೇಕು. ಸುರೇಶ್ ಸರ್, ಪಿಕ್ಚರ್ ಸೂಪರ್ ಇದೆ. It's fantastic. Thank you sir, thank you.
ಭಾಳ ಚೆನ್ನಾದ ಸಿನಿಮಾ. ನಿರೀಕ್ಷೆ ಮಾಡಿದ್ದೆ, ಸತ್ಯಪ್ರಕಾಶ ನಿರೀಕ್ಷೆ ಮಾಡಲೇಬೇಕು ನಾವು, ಯಾಕಂದ್ರೆ ಅವರು ಆಗ ಈಗಾಗಲೇ ಭಾಳ ಎರಡು ಸಿನಿಮಾ ಚೆನ್ನಾಗಿ ಕೊಟ್ಟಿದ್ದರು. ಮತ್ತೊಂದು ಇದರಲ್ಲಿ ಒಂದು ಭಿನ್ನತೆ ಅಂದರೆ ಸ್ವಲ್ಪ ಕಥಾಹಂದರಸಲ್ಲಿ ಸ್ವಲ್ಪ ಚೆನ್ನಾಗಿದೆ. ಅದರಲ್ಲಿ ಒಂದು ಕಾಲ್ಪನಿಕ ಮತ್ತು ವಾಸ್ತವತೆ ಮಧ್ಯೆ ಒಂದು ದೊಡ್ಡ ಒಂದು ಮಿಳಿತ, ಅದು ಬ್ಲೆಂಡ್ ಮಾಡಿ ಮಾಡಿರೋದು. ಕರಾವಳಿಗರು ಇದರಲ್ಲಿ ಪಾತ್ರ ವಹಿಸಿರೋದು ಭಾಳ ಸಂತೋಷ. ಈ ನಿಟ್ಟಲ್ಲಿ ಒಂದು ಹೇಳಕ್ಕೆ ಬಯಸ್ತೇನೆ, ಒಂದು ಮನೋರಂಜನೆ ಕೊಡುವಂಥ ಸಿನಿಮಾ. ಎಲ್ಲ ಏನಿಲ್ಲ ಅಂತಲ್ಲ, ಎಲ್ಲವೂ ಇರುವಂಥ ಸಿನಿಮಾ, ಖುಷಿ ಪಡ್ಬೋದು. ಅದ್ರ ಜೊತೆಗೆ ಒಂದಷ್ಟು ಗ್ರಾಸ, ಒಂದು ಯೋಚನೆಗೆ ಒಂದು ಗ್ರಾಸ ಕೊಡುವಂಥದ್ದು ನಮ್ಮ ರುಟೀನ್ ಲೈಫಲ್ಲಿ ತುಂಬ ಚೆನ್ನಾಗಿದೆ. ಆಲ್ the best. ಕರಾವಳಿಗರೆಲ್ಲ ನೋಡಬೇಕಾಗುತ್ತೆ. Thank you.
Cinema ತುಂಬ ಚೆನ್ನಾಗಿತ್ತು. ಅಂದರೆ ಎಲ್ಲ ನಾನು ತುಂಬ ಮೂವಿಗಳನ್ನು ನೋಡಿದ್ದೇನೆ. ಇದು ನನಗೆ ತುಂಬ ಕನೆಕ್ಟ್ ಆಯ್ತು. ಯಾಕೆ ಅಂತ ಹೇಳಿದರೆ, ಒಂದು ಯೂನಿವರ್ಸ್ಗೆ ಸಂಬಂಧಪಟ್ಟಂಥ ಮೂವಿ. ಡೀಪಾಗಿ ಇದನ್ನು ನೋಡ್ತಾ ಹೋದರೆ ನಾರ್ಮಲ್ ಮೂವಿ ಅಲ್ಲ, ನಾರ್ಮಲ್ ಲವ್ ಸ್ಟೋರಿ ಅಲ್ಲ, ನಾರ್ಮಲ್ ಡೈಲಾಗ್ಸ್ ಅಲ್ಲ. ನಾನು ಸ್ವಲ್ಪ ಸ್ಪಿರಿಚುವಲ್ ಮಾಡೋ ಕಾರಣ ನನಗೆ ತುಂಬ ಹತ್ತಿರದಿಂದ ಕನೆಕ್ಟ್ ಆಯಿತು ಮೂವಿ. ಅದ್ಭುತವಾಗಿತ್ತು. ಅಂದರೆ ನಾರ್ಮಲ್ ಆಡಿಯನ್ಸಿಗೆ ಅರ್ಥ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಸ್ವಲ್ಪ ಡೀಪಾಗಿ ಇದನ್ನು ನೋಡ್ತಾ ಹೋದರೆ ಯುನಿಕ್, ಸೂಪರ್ ಸೂಪರ್ ಅಂದರೆ ಸೂಪರ್ ಡೂಪರ್. ಅಥರ್ವ ಅಂತೂ ತುಂಬ ಒಳ್ಳೆ ರೋಲ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಅಥರ್ವ ಇದು ಈ ಥರದೊಂದು ಕ್ಯಾರೆಕ್ಟರ್ ನೋಡ್ತಾ ಇರೋದು. ಟೋಟಲ್ ಮೂವಿ ಅದ್ಭುತವಾಗಿದೆ, ಸೂಪರ್.
ನಮ್ಮ ಒಟ್ಟಿಗೆ X and Y ಸಿನಿಮಾದ ಒಂಜಿ ಕಥಾನಾಯಕಿ ಅಥರ್ವ ಪ್ರಕಾಶ್ ನಮ್ಮೊಟ್ಟಿಗೆ ಉಲ್ಲೇರು. ಅಥರ್ವ, ನಮಸ್ಕಾರ, ಎಂಚೊಲ್ಲರ್?
ಯಾನ್ ಸೂಪರ್, ಈರೆಂಚೊಲ್ಲರ್?
ಯಾನ್ಲ ಸೌಖ್ಯ. ಇನಿ ಎಂಕುಲ್ಲ ಮಸ್ತ್ ಖುಷಿ ಉಲ್ಲ. ದೇವನ್ನಾಗ ಒಂಜಿ ಪ್ರೀಮಿಯರ್ ಶೋ ಮನ್ಪುನ ಸಾಮಾನ್ಯ ವಿಷಯ ಅಂಡ ಒಂಜಿ ಸ್ಕ್ರೀನ್ ಜನ ಎಕ್ಸ್ಟ್ರಾ ತಮಿಳ್ದು ಅಕುಲು ಪಿರಬೋದು ಇಜ್ಜಿ ಎಂಕುಲು ನೆಕ್ಸ್ಟ್ ಶೋ ಏಪೋಂಡ ಆ ಶೋಕ್ ಬರ್ಪ ಅಂದ್ ಬಂದ್ಬಿಡ್ದು ಆ ಫೀಲಿಂಗ್ ಎಂಚುಂಡು?
ಅಂದ್ ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪಂಡ ಯಾನ್ ಫಸ್ಟ್ ಸಿನಿಮಾ ಚಾಲಿಪೋಲಿ ಅಂಡ್ಲ ಇನ್ನು ಮುಟ್ಟ ಕುಡ್ಲಡ್ ಒಂಜಿ ಪ್ರೀಮಿಯರ್ ಶೋ ಮನ್ಪಂಡ ಒಂಜಿ ಆಕ್ಟರ್ನ ಆಸೆ, ಎನ್ನ ಊರುಡು ಒಂಜಿ ಮನ್ಪೊಡು ಪಂದ್ ಡ್ರೀಮ್ ಅವು ಇನಿ ಆಂಡ್. ಬಟ್ ಇಂದು ಮಸ್ತ್ ಜಾಸ್ತಿ ತಿಕ್ಕಿಲ್ಲ ಕಾಂಡ್. ಸೊ ಇಂಚನೆ ಸಪೋರ್ಟ್ ಮನ್ಪೆರ್ ಗೊತ್ತುಂಡು ಎಂಕ್ ಕುಡ್ಲದಕುಲು, ನನ್ನ ಸಪೋರ್ಟ್ ಮನ್ಪ್ಲೆ ಪಂದ್ ಕೇನೊಂದುಲ್ಲೆ.
ಸೊ ಇತ್ತೆ ಈ ಸಬ್ಜೆಕ್ಟ್ ಬನ್ನಾಗ ಇತ್ತೆ ಸುಮಾರು ಜನ ರಿವ್ಯೂ ಕೊರ್ನಾಗ ಏನ ಪನ್ಪಿನಾಗ ಎಂಡೆ ಒಂಜಿ ಸ್ಪಿರಿಚುವಲ್ ಸಬ್ಜೆಕ್ಟ್, ಒಂಜಿ ಆಧ್ಯಾತ್ಮದಂಚಿನ ಸಬ್ಜೆಕ್ಟ್ ಬಂದು ಈ ಸಬ್ಜೆಕ್ಟ್ ಆರ್ ಬತೊಂದು ಬತ್ತೀನಿ ಏಪ, ಇರೇನು ಕನ್ವಿನ್ಸ್ ಮಂತೀನಿ ಏಪ, ಇರೇನು ಒಂಜಿ ಇಡೀ ಕತೆತ ಒಟ್ಟಿಗೆ ಥ್ರೂ ಔಟ್ ಕೊನೋಡು ಬಂದ ಐಕಿರೆಂಚ ತಯಾರಾಯ?
ಮತ್ತೆ ಕನ್ವಿನ್ಸ್ ಮನ್ಪೆರೆ ದಾಲೇಜಿ ಇರೆ ಗೊತ್ತುಂಡು, ಫಸ್ಟ್ ಸಿನಿಮಾನ ಸರ್ ಡೈರೆಕ್ಟ್ ಮಂತೀನಿ. ಸೊ ಆ ಇತ್ತೆಲ್ಲ ನನ್ನ ಸ್ಕ್ರಿಪ್ಟ್ ಉಂಡು ಬಣ್ಣ ಯಾನ್ ಮನ್ಪೇನೆ. ಸೊ ಇಂಕ ಆತ್ ರೆಸ್ಪೆಕ್ಟ್ ಉಂಡು ಅರ್ನ ಮಿತ್ತು. ಸೊ ಯಾನ್ ಪನೊಂದಿಜ್ಜಿ ಫ್ರಮ್ ರಾಮ ಆರ್ನ ಫಸ್ಟ್ ಸಿನಿಮಾ ರಾಮ ರಾಮ ರೆಡ್ಲ ಆರ್ನ ಅಂಚಿನ ಆರ್ನ ಮಸ್ತ್ ಹಾರ್ಟ್ ಟಚಿಂಗ್ ಬೊಕ ಆರ್ ಇತ್ತೆ ಇಂಚಿನನೇ ವರ್ಕ್ ಅಪ್ ನಂಚದಾಲೇಜಿ ಆರೆಗ್ ದಾದ ಪನೋಡು ಅವು ಪನ್ಪುನ. ಸೊ ಅಂಚಿನ ಡೈರೆಕ್ಟರ್ಸ್ ಆ್ಯಕ್ಚುಲಿ ನನಾತ್ ಬೋರ್ಡ್ ನಮ್ಮ ಇಂಡಸ್ಟ್ರಿಡ್. ಸೊ ಕತೆ ಉಪ್ಪುಡತ ಅಂಚಿನ ಡೈರೆಕ್ಟರ್ ಆರ್. ಸೊ ಎಂಕ್ ಈ ಪಾತ್ರ ತಿಕ್ಕಿ ನನ್ನ ಲಕ್ ಇಂದ್ ಪನ್ಪೆ ಯಾನ್. ಸೊ ಅವೇನೆ ಹೋಪ್ಫುಲಿ ಆನ ಎನ್ನ ಆತ ಎಫರ್ಟ್ಸ್ ಪಾಡ್ದು ಮಂತದೆ ಜನಗಳಿಗೆ ಇಷ್ಟ ಒಂದುಂಡು. ಸೊ ಅವೇ ಖುಷಿ.
ಸ್ಕ್ರೀನ್ the ಉಲೈ ಪೋಯೆ ಒಂಜಾತ್ ಜನ ಬುಲ್ತೊಂತೀರು, ಒಂಜಾತ್ ಜನ ಎಮೋಷನಲ್ ಇತ್ತೀರು, ಒಂಜಾತ್ ಜನ ಕುಲು ಕೆಲವೊಂದು ಸೀನ್ ಕಂಡಪಟ್ಟ ತೆಲ್ತಿನಲ್ಲ ಉಂಡು. ಇರೆಗ್ ಈ ರೋಲ್ ಮನ್ಪುನ ಏತ್ ಚಾಲೆಂಜಿಂಗ್ ಆದಿತ್ತು?
ಫ್ರಾಂಕ್ಲಿ ಮಸ್ತ್ ಚಾಲೆಂಜಿಂಗ್ ಇತ್ತುಂಡು. ದಾಯೆ ಪಂಡ ಎನ್ನ ಸ್ಟೈಲ್ ಎಂಚ ಪಂಡ ಇತ್ತೊಂಜಿ ಕತೆ ಬತ್ತಂಡ ಒಂಜಿ ರೆಫರೆನ್ಸ್ ಉಪ್ಪೆ, ಬೇತೆ ಹೀರೋನ ಹಾಕಲ್ ಬೇತೆ ಆಕ್ಟರ್ನ ಎಂಚ ಮಂತೇರು, ಈ ಕ್ಯಾರೆಕ್ಟರ್ ರೆಫರೆನ್ಸ್ ಇಜ್ಜಿ ಎಂಕ್ ದಾದ ಎಂಚ ಬ್ಲ್ಯಾಂಕ್ ಆದಿತ್ತೆ.
ಈ ಸಬ್ಜೆಕ್ಟ್ ಈ ಟೈಪ್ ಏರ್ಲ ಮಂದಿ
ಮಂದಿಜೆ ಎಂಕ್ ಗೊತ್ತಿಲ್ಲ ನಾನು ಮಂದಿಜೆ. ಸೊ ದಾದ ಮನ್ಪೊಡು ಬಂದು ಇನಿಷಿಯಲಿ ಕನ್ಫ್ಯೂಷನ್ ಇತ್ತು. ಬಟ್ ಮೇ ಬಿ ಸತ್ಯ ಸರ್ ಬರತಿನ ರೀತಿ ಅವಡ ಅಪ್ಪರ ಮಸ್ತ್ ಹೆಲ್ಪ್ ಆದ್. ಬಟ್ ಎನ್ನಾತ ಒಂಜಿ ರಿಸರ್ಚ್ ಪೂರ ಮಂದದೆ ನಿಮಾನ್ಸ್ ಪೂರ ಪೋದು ಒಂಚೂರು ಅಂಚಿನಾಗಲ ಎಂಚ ಉಪ್ಪೇರು ಪೂರ ತೂದು ಅಕಲ್ನ ಬಿಹೇವಿಯರ್ ಏ ಅಲ್ಪ ಪೋದು ಒಂಚೂರು ಕುಲ್ದು ಮೂಜೆಲ ಅಂಚ ನಾ ಓಲ ಓಲ ಹೆಲ್ಪ್ ಆಂಡವು as an actor. So last magic ಅಂದೆ ಪನೋಲಿ. ಸೊ ಆ್ಯಕ್ಟಿಂಗ್ is ಅಂಚ. ಸೊ ಆ ವರ್ಕ್ ಆಂಡ್ ಒಂದು ಖುಷಿ ಎಂಕ್.
ಈ ಫ್ರೈಡೆ ರಿಲೀಸ್ ಆತನ ಎಂಟೈರ್ ಕರ್ನಾಟಕ ಎಂಚುಂಡು ರೆಸ್ಪಾನ್ಸ್?
ಮಸ್ತ್ ಪಾಸಿಟಿವ್ ಉಂಡು. ಎಂಕ್ ನಮ್ಮ ಇತ್ತೆ ಮಾತಾ ಪಿಕ್ಚರ್ ಮನ್ಪುನಿ ಎಡ್ಡೆ ಪಿಕ್ಚರ್ ಮನ್ಪುಡೆ ಅಂದೆ. ಸೊ ಗೊತ್ತಿತ್ತುಂಡು we have done a good job, but ಇತ್ತೆ ರೆಸ್ಪಾನ್ಸ್ ಮಸ್ತ್ ಪಾಸಿಟಿವ್ ಉಂಡು. ಬಟ್ ಸಮ್ವೇರ್ ನ್ಯೂ ಕಮ್ಮರ್ ಪಂದ್ ಫುಟ್ಫಾಲ್ ಕಮ್ಮಿ ಉಂಡು. ಬಟ್ ತೂಯಿನಾಗ್ಲಿಕ್ಕೆ ಮಸ್ತ್ ಖುಷಿ ಆವೊಂದುಂಡು. ಇನಿ ತೂಯರ್ ಇರು ಫುಟ್ಫಾಲ್ <laughs> ಜಾಸ್ತಿ ಉಂಡು. ಸೊ ಅಂದ್ ಸೊ ಅವು ಖುಷಿ. ಸೊ ಇತ್ತೆ ಪಿಕಪ್ ಆವೊಂದುಂಡು. ನಮ್ಮ ಥರ್ಸ್ಡೇ ರಿಲೀಸ್ ಮಾಡ್ತೀನಿ. ಸೊ ಮೇ ಬಿ ಐಕ್ ಒಂಚೂರು ಉಂದುಂಡು. ಸೊ ಇನಿಡ್ದು ಆಲ್ ಓವರ್ ಕರ್ನಾಟಕ ಮಸ್ತ್ ಪಾಸಿಟಿವ್ ರಿವ್ಯೂಸ್ ಬರೋದುಂಡು. ಇಂಚನೆ ಸಪೋರ್ಟ್ ಮನ್ಪ್ಲೆ ಅಂದಕ್ಕೇನೊಂದುಲ್ಲೆ. ಇಂದತ್ತಂದೆ ನೆಕ್ಸ್ಟ್ ಆಗಸ್ಟ್ 1 ನಾನು ನಾನ್ ವೆಜ್ ಸಿನಿಮಾ ರಿಲೀಸ್ ಆವೊಂದುಂಡು. ಇಂಚನೆ ಸಪೋರ್ಟ್ ಮನ್ಪುರೊಂದು ಗೊತ್ತುಂಡು ಎಂಕ್. So thank you, thank you Kudla. ನನಾತ್ ಆನಂದತ್ ಮಾತಾ good film makers, good actors ಇಂಚನೆ support ಮನ್ಪ್ಲೆ ಅಂದಕ್ಕೇನು.
Thank you, all the very best.
Thank you, thank you so much. Thank you.